ಬೇಗ ನನ್ನ ನೆಕ್ಸ್ಟ್ ಆದ್ಯತೆಯೇ ಸಂಪೂರ್ಣವಾಗಿ ಅದು ಫ್ಯಾಕಲ್ಟಿ ಇರ್ಬೋದು, ಈಗ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಎಲ್ಲ ಡೆಪ್ಯುಟೇಷನ್ ಇರೋ ವಾಪಸ್ ತಗೋಬೇಕು ಅಂತಿದ್ದಾರೆ, ಅದರ ಬಗ್ಗೆ ನೇಮಕಾತಿ ಸಮಸ್ಯೆ ಇದೆ. ನಾನು ಈ ಬಜೆಟ್ಗಿಂತ ಮುಂಚಿತವಾಗಿ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರ್ ಜೊತೆ ಒಂದು ಮೀಟಿಂಗ್ ಮಾಡ್ತಾಯಿದ್ದೀನಿ. ಅವತ್ತು ಸಂಪೂರ್ಣವಾಗಿ ಆಸ್ಪತ್ರೆಯ ಪರಿಸ್ಥಿತಿನ ಅಧ್ಯಯನ ಮಾಡಿ ಏನಾದರೂ ಒಂದು ಹೊಸ ರೂಪ ಕೊಡುವಂಥ ಪ್ರಯತ್ನ ಮಾಡ್ತೀನಿ.
ಸರ್, ಕ್ಯಾನ್ಸರ್ ಕೇಂದ್ರ ಲಾಸ್ಟ್ ಫೆಬ್ರವರಿನಲ್ಲೇ ಇನಾಗ್ರೇಷನ್ ಮಾಡ್ತೀವಿ ಅಂತ
ಸರ್,
ಆಲ್ಮೋಸ್ಟ್ 100% ಮುಗಿದಿದೆ.
ಹೇಳಿದ್ರು.
ಮ್ಯಾನ್ ಪವರ್ ತಗೋಬೇಕು, ಮ್ಯಾನ್ ಪವರ್ ತಗೋಬೇಕು.
ಆಲ್ಮೋಸ್ಟ್ 100% ಮುಗಿದಿದೆ. ಈಗ ನೋಡ್ರಿ, ಕಲಾಮಂದಿರ ನಿಂತು ಬೀಗ ಹಾಕಿತ್ತು, ಈಗ ಕಂಪ್ಲೀಟ್ ಮಾಡಿ ಜನಕ್ಕೆ ಉಪಯೋಗಿಸಕ್ಕೆ ಬಿಟ್ಟಿದ್ದೀವಿ. ನಮ್ಮ ಕೈಲಾದದ್ದಂತೂ ಖಂಡಿತ ನಿಮ್ಮ ಕಣ್ಣು ಮುಂದೆ ಮಾಡ್ತಾಯಿದ್ದೀವಿ. ಸೊ ಒಂದೇ ಸಲ ಎಲ್ಲವನ್ನೂ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಕೈಲಾದದ್ದು ಮಾಡ್ತೀವಿ. ಈಗ ಟೌನ್ ಒಳಗಡೆ ಈಗ
15 ಕೋಟಿಗೆ ಒಂದು ವಾರದಲ್ಲಿ ಪೂಜೆ ಮಾಡ್ತೀವಿ ಸರ್.
ರಸ್ತೆ 35 ಕೋಟಿ ರಸ್ತೆ ಮೇನ್ ರಸ್ತೆ ಆಯಿತು. ಈಗ 15 ಕೋಟಿನಲ್ಲಿ ನಗರದೊಳಗಡೆ ಎಲ್ಲ ರಸ್ತೆ ಮಾಡ್ತಾಯಿದ್ದಾರೆ ನಮ್ಮ ರವಿಯವರು ಇನ್ನೊಂದು ವಾರದಲ್ಲಿ.
ಒಂದು ವಾರದಲ್ಲಿ ಪೂಜೆ.
ಸೊ ನಮಗೆ ಒಂದು ಸೆಕೆಂಡು ನಾವು ಉದಾಸೀನ ಮಾಡುವಂಥ ಪ್ರಶ್ನೆಯೇ ಇಲ್ಲ.
ಕೇಳೋಣ ಅನ್ಕೊಂಡಿದ್ದೆ ನಾವೇ.
ನನಗೆ ಕೇಳ್ತಾರೆ ಕೆಲವರು, ಇದೇನು ಕತೆ ನಿಮ್ಮದು ಅಂತ. ನಾನು ನಾಳೆ ಗುಲ್ಬರ್ಗ ಇದ್ದರೂ ಮಂಡ್ಯಕ್ಕೆ ಬರ್ತೀನಿ, ಬೆಳಗಾಂನಲ್ಲಿದ್ದರೂ ಮಂಡ್ಯಕ್ಕೆ ಬರ್ತೀನಿ, ಮೈಸೂರಲ್ಲಿದ್ದರೂ ಮಂಡ್ಯಕ್ಕೆ ಬರ್ತೀನಿ.
ಯಾರು ನೆಕ್ಸ್ಟ್ ವಿಸಿಟ್ ಕೇಳಿ ಸರ್ ಇಲ್ಲಿ.
ನನಗೆ ಮಂಡ್ಯನೇ ಕಣ್ಣು, ಮಂಡ್ಯನೇ ಹೃದಯ, ಮಂಡ್ಯನೇ ಉಸಿರು.
ಸೈಡ್ ಮಾಡಿ ಕೈ ಸರ್, ಇಲ್ಲಿ ಸರ್.
ಮಂಡ್ಯ ಜಿಲ್ಲೆಯ 7 ತಾಲೂಕು ಅಭಿವೃದ್ಧಿನೇ ನಮ್ಮ ಮುಖ್ಯ. ಬಟ್ ಆದರೆ ಸ್ವಲ್ಪ ಬೇರೆ ಜಿಲ್ಲೆಯಲ್ಲಿ 10 ಆದರೆ ನಾವು 30 ತಗೋಬೋದು, ಬೇರೆ ಜಿಲ್ಲೆಯಲ್ಲಿ 50 ಆದರೆ ನಾವು 70 ತಗೋಬೋದು. ನಮ್ಮ ಜಿಲ್ಲೆ ಒಂದೇ ಅನ್ನೋ ರೀತಿಯಲ್ಲಿ ನಾನು ಸಹ ಒಬ್ಬ ಸಚಿವನಾಗಿ ಸರ್ಕಾರದ ಮೇಲೆ ಒತ್ತಡ ಹೇರೋಕ್ಕಾಗಲ್ಲ, ಪ್ರಯತ್ನ ಮಾಡ್ತೇನೆ.
ಹಿಂದೆ ತಮ್ಮ ಸಮ್ಮಿಶ್ರ ಸರ್ಕಾರದಲ್ಲಿ
ಸರ್, ಮಂಡ್ಯ ಜಿಲ್ಲೆಯಲ್ಲಿ ಸರ್ ಪ್ರಮುಖ ಸಮಸ್ಯೆ ಅಂದ್ರೆ ರಸ್ತೆಗಳು ಸರ್. ಯಾವ ರಸ್ತೆಗೆ ಹೋದ್ರೂ ಗುಂಡಿ. ಅದೊಂದಕ್ಕೆ ಏನಾದ್ರು ವಿಶೇಷ ಪ್ಯಾಕೇಜ್ ಏನಾದ್ರು?
ಇದಕ್ಕೆ ಕಾರಣ ಏನು ಗುರು ಗೊತ್ತಾ? 5 ವರ್ಷ ನಿರಂತರವಾಗಿ ಸರ್ಕಾರಗಳು ಇತ್ತೀಚಿನ ದಿನಗಳಲ್ಲಿ ಬಂದಿಲ್ಲ. 5 ವರ್ಷ ಒಳ್ಳೆ ಕೆಲಸ ಮಾಡಿ ಇನ್ನು 5 ವರ್ಷ ಏನೂ ಮಾಡದೇ ಇದ್ದರೆ ಅದೆಲ್ಲ ಇನ್ನು 5 ವರ್ಷಕ್ಕೆ ಒಂದೇ ಸಲ ತಲೆ ಮೇಲೆ ಬೀಳುತ್ತೆ. ಈಗ 13ರಿಂದ 18 ಬೇಕಾದರೆ ನಮ್ಮ ಗೂಳಿಗೌಡರಿದ್ದಾರೆ, ಅವರು ಇದರಲ್ಲಿ ಮಾಸ್ಟ್ರು, ಡೀಟೇಲ್ ತೆಗೆಸ್ತೀನಿ. 13ರಿಂದ 18 ಈ ಜಿಲ್ಲೆಗೆ ಏನೆಲ್ಲ ಸರ್ಕಾರದ ಅನುದಾನ ಯಾವ ಇಲಾಖೆಯಲ್ಲಿ ಬಂದಿತ್ತು. 18ರಿಂದ 23 ಸಂಪೂರ್ಣವಾಗಿ 18ಕ್ಕೆ ಏನು ಅಪ್ರೂವ್ ಆಗಿದ್ದೋ ಅದನ್ನು ಮುಂದುವರೆದು ಬಿಟ್ಟರೆ ಹೊಸ ಅಪ್ರೂವಲ್ ಆಗಿ ಏನು ನನ್ನ ಕಣ್ಣು ಮುಂದೆ ಇವತ್ತವರೆಗೂ ಕಾಣ್ತಾ ಇಲ್ಲ. ಆ 5 ವರ್ಷದ ಜೀರೋನ ಈಗ ಪಿಕಪ್ ಮಾಡಬೇಕಂದ್ರೆ ಟೇಕ್ಸ್ ಟೈಮ್ ಅಲ್ಲ, ಅದು ಸಮಸ್ಯೆನ.
ಸರ್, ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಾಗ DC ತಮ್ಮಣ್ಣವರ ಪ್ರಭಾವ ಬೀರಿ ಪಾಸ್ಪೋರ್ಟ್ ಸೇವಾ ಕೇಂದ್ರನ ಮದ್ದೂರು ತಗೊಂಡೋದ್ರು, ಜಿಲ್ಲಾ ಕೇಂದ್ರದಲ್ಲಿ ಆಗಬೇಕಾದದ್ದನ್ನು. ಅದೇ ಜನರಿಗೆ ಅದು ತೀರಾ ಸಮಸ್ಯೆ. ಈಗ ಯಾವುದೋ ನಾಗಮಂಗಲ ಮೂಲೆ, ಮೇಲ್ಪೇಟೆ ಮೂಲೆ ಒಬ್ಬ ವ್ಯಕ್ತಿ ಪಾಸ್ಪೋರ್ಟ್ ಮಾಡಿಸ್ಬೇಕಾದ್ರೂ ಮದ್ದೂರಿಗೆ ಹೋಗ್ಬೇಕು. ಅದು ಜಿಲ್ಲಾ ಕೇಂದ್ರಕ್ಕೆ ತರಬೇಕು ಅನ್ನೋದು ಕೂಗು ಕೇಳಿ ಬರ್ತಾ ಇದೆ.
ನೋಡೋಣ, ಅದು ಮಾತಾಡ್ತೀನಿ. ಈಗ ನಾನು ಅದನ್ನೇ ಹೇಳೋದು, ಹಾಸ್ಪಿಟ್ಲು ಹೊಸೂರಾಗಿದ್ದರೆ ನಾಗಮಂಗಲದವ್ರಿಗೆ 20 ಕಿಲೋಮೀಟ್ರ್ ಇತ್ತು, ಡಿಸ್ಟಿಕ್ ಹಾಸ್ಪಿಟ್ಲ್ ಆಗ್ತಿತ್ತು ಅಲ್ಲಿ. ಬಟ್ ನಾನು ಯಾಕೆ ಮಾಡಿದ್ದೆ ಅಂದರೆ ಮಳವಳ್ಳಿಯವರು ಸಹ ಇಲ್ಲಿ ಬರ್ಬೋದು, ಮದ್ದೂರವರು ಬರ್ಬೋದು, ಶ್ರೀರಂಗಪಟ್ಟಣ ಬರ್ಬೋದು, ಹೆಡ್ ಕ್ವಾರ್ಟ್ರಲ್ಲಿ ಇರಬೇಕು ಅಂತ. ಸೊ ಮಂತ್ರಿ ಆದವ್ರಿಗೆ ಸಮಗ್ರ ರಾಜ್ಯ, ಸಮಗ್ರ ಜಿಲ್ಲೆ ಅಂತ ಹೇಳ್ಬೇಕೆ, ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿ ಮಾಡಬಾರ್ದು. ಏನು ಮಾಡೋಕ್ಕಾಗಲ್ಲ, ಕೆಲವು ಟೈಮ್ ಅವ್ರು ಮಾಡಿದ್ದಾರೆ, ಅದನ್ನು ನೋಡೋಣ, ಪ್ರಯತ್ನ ಮಾಡೋಣ,
ಸರ್, 7ನೇ ತಾರೀಕು ಮನ್ಮೂಲ್
ಇದನ್ನು ವಾಪಸ್ ತರೋ ಪ್ರಯತ್ನ ಮಾಡ್ತೇವೆ.
ಪ್ರಯತ್ನ ಮಾಡ್ತೀನಿ.
ಎಲೆಕ್ಷನ್ ಇದೆ. ಮನ್ಮೂಲ್ ಎಲೆಕ್ಷನ್ ಇದೆ.
ಹಾಂ, ಪಾಪ ಮೊನ್ನೆ ನಮ್ಮ
ಮನ್ಮೂಲ್ ಎಲೆಕ್ಷನ್ ಇದೆ.
ಅಲ್ಲ,
ಇವರು ಹೇಳೋರೆ
ಇವರು ಡೈರೆಕ್ಟ್ರ್ ಮನೇಲಿ ಒತ್ತಡ ಹಾಕಿ ಟೂರ್ ಕರ್ಕೊಂಡು ಹೋಗೋಕ್ಕೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಇದೆಲ್ಲ ಮಟ್ಟ
ನೋಡಿ ನೋಡಿ, ಮನ್ಮೂಲ್ನಲ್ಲಿ ನೀವು ಎಲ್ಲ ಇದ್ದಂಗೆ ನಿಮ್ಮ ಕಣ್ಣು ಮುಂದೆ ನಡೆದಿರೋದು. DC ಬ್ಯಾಂಕಲ್ಲಿ 9 ಜನ ನಾವು ಗೆದ್ದೋ, ನಮ್ಮ ಸರ್ಕಾರ ಇರಲಿಲ್ಲ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದರು. 4 ಜನ JDSನವ್ರು ಗೆದ್ದಿದ್ರು. ನಮ್ಮ 3 ಜನನ 24 ಗಂಟೆಗೆ ದೇಶದಲ್ಲಿ ಎಲ್ಲರೂ ನೋಡಿದ್ರೆ ಡಿಸ್ಕ್ವಾಲಿಫೈ ಮಾಡಿದ್ರು.
ಡಿಸ್ಕ್ವಾಲಿಫೈ
24 ಅವರ್ಸು ನಾವು ಕೋರ್ಟ್ಗೆ ಹೋದರೆ ಅದು ರಿವೋಕ್ ಆಗುತ್ತೆ, ಆದರೆ 11 ಗಂಟೆಗೆ ಎಲೆಕ್ಷನು, 10:30ಗೆ ಅವ್ರಿಗೆ ನೋಟಿಸ್ ಸರ್ವ್ ಆಗುತ್ತೆ, ನೀವು ಡಿಸ್ಕ್ವಾಲಿಫಿಕೇಷನ್ ಆಗಿದ್ದೀವಿ ಅಂತ. ಎಷ್ಟು ಟೈಮು? 24 ಅವರ್ಸು. ನೆಕ್ಸ್ಟ್ ಡೇಗೆ ರಿವೋಕ್ ಮಾಡಿದ್ರು. ಕೋರ್ಟ್ಗೆ ಹೋದ್ರೂ ಆಲೇ ರಿವೋಕ್ ಆಗಿರುತ್ತಲ್ಲ, ಸುಮ್ಮನೆ ಆಗ್ಬೋದು. ಅಂಥ ಮಹಾನ್ ನಾಯಕ, ನಮ್ಮ ಜಿಲ್ಲೆಯ ಅಪ್ರತಿಮ ನಾಯಕ ಪುಟ್ಟರಾಜವರು, ಅವರು ಅದೆಂಥದೋ ಮಾತಾಡ್ತಾರೆ. ಹೆಂಗೆ ಮಾತಾಡ್ತಾರೆ ಅಂದರೆ ನನಗೆ ಗೊತ್ತೇ ಇಲ್ಲ.
ತಡಿ ತಡಿ. ಡೈರೆಕ್ಟ್ರು ಸರ್ಕಾರಿ ಒಬ್ಬ ಗೌರವಾನ್ವಿತ ಅಧಿಕಾರಿನ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಅವ್ರು ಎಲ್ಲೆಲ್ಲಿ ಹಿಂದೆ ಹೋಗ್ತಾರೆ ಅಲ್ಲೇ ಹೋಗಿ ಅಟ್ಟಾಡಿಸಿ ಅನ್ನೋ ಥರ ಅರ್ಥ ಬರುವಂಗೆ ಮಾತಾಡ್ತಾರೆ.
ಓಡಿಸ್ತಾರಂತೆ ಅಧಿಕಾರಿಗಳನ್ನ, ಅವರೇ ಓಡಿಸ್ಬೋದಲ್ಲ. ಏನೇನು ಸರ್ಕಾರಿ ನೌಕರರುಗಳು ಏನು ಆಗಾಗವ್ರ ಅವರು ಓಡು ಅಂದಾಗೆಲ್ಲ ಓಡೋಕ್ಕೆ ಲಘುವಾಗಿ ಮಾತಾಡ್ತಾರೆ. ಅವರು ಒಬ್ಬರು ಮಾಜಿ ಸಂಸದರು, ಮಾಜಿ ಮಂತ್ರಿಗಳು, 3 ಬಾರಿ ಶಾಸಕರಾಗಿದ್ದರು. ಅವರಿಗೆ ಅದೇನು, ಅವ್ರಿಗೆ ಕುಮಾರಸ್ವಾಮಿಗೆ ತೋರಿಸ್ಬೇಕೋ ಶೋನ ಅಥವಾ
ಪೊಲೀಸ್ಗೆ ರಾಜಕಾರಣ
ಓಲೈಸೆ ರಾಜಕಾರಣ ಮಾಡ್ತಾರೋ. ಸೊ ಈ ಚುನಾವಣೆ ನಡೀತಾ ಇದೆ, ಎಲ್ಲರೂ ಹೊರಗಡೆಗೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾರೆ. ನಾನು ಪೊಲೀಸ್ನವ್ರಿಗೆ ಹೇಳ್ತೀನಿ, ಮತದಾರರು ಅವ್ರವ್ರ ಊರಲ್ಲಿ ಇದ್ಕೊಂಡು ಹಾಕ್ಬೇಕು. ಈ ಥರದ್ದೇನೋ ಚಟುವಟಿಕೆ ಕಂಡ್ರೆ ಕೇಸ್ ಹಾಕ್ಲಿಕ್ಕೆ ಹೇಳ್ತೀನಿ,
ನಮ್ಮ ತಾಲೂಕಲ್ಲಿ ಅದು ಮಾಡಕ್ಕೆ ಮಾಡ್ತಾಯಿದ್ದಾರೆ.
ನಾನು. SP ಅವ್ರಿಗೆ ಹೇಳ್ತೀನಿ, ಇದರಲ್ಲಿ ಯಾವುದೇ ಒಬ್ಬ ಮತದಾರರ ಮೇಲೆ
ಒತ್ತಡ ಏರಿ ಟೂರ್ ಕರ್ಕೊಂಡು
ಒತ್ತಡ ಏರ್ತಕ್ಕಂಥದ್ದು, ಹೊರಗಡೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಏನಾದ್ರು ಅವ್ರ ಮನಸ್ಸಿಗೆ ನೋವಾಗೋದು, ಕುಟುಂಬದ ಸಮಸ್ಯೆ ಥರದ್ದು ಮಾಡೋದಾದರೆ
ಸ್ವತಂತ್ರವಾಗಿ ಚಲಾಯಿಸಬೇಕು.
ಎದುರಿಸ್ತವ್ರೆ.
ಆ ಅಭ್ಯರ್ಥಿಗಳಲ್ಲಿ ಮಾಡ್ತಕ್ಕಂಥವ್ರ ಮೇಲೆ ಕ್ರಮ ಆಗಬೇಕಾಗತ್ತೆ. ನಾವು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಚುನಾವಣೆ ಟ್ರಾನ್ಸ್ಪರೆನ್ಸಾಗಿ ನಡೀಲಿ, ಸೊ ಗೆಲ್ಲಿ, ಯಾರು ಬೇಕಾದ್ರೂ ಗೆಲ್ಲಿ, ನಾವೇನು ಅದಕ್ಕೇನು ಬೇಜಾರೇನಿಲ್ಲ. ಮನ್ಮೂಲು, ಕೋಪ್ರೇಟಿವು, DC bank ಎಲ್ಲ ಈ ವರ್ಷ ಚುನಾವಣೆ ಇದೆ. ಮುಂದೆ ಏಪ್ರಿಲ್ ಮೇಗೆ ಲೋಕಲ್ ಬಾಡಿನೂ ಬರುತ್ತೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರುತ್ತೆ, ಎಲ್ಲವೂ.
ಮುಂದಿನ ವರ್ಷ ಆಗುತ್ತೆ ಸರ್, ಈ ವರ್ಷನೇ ಆಗುತ್ತೆ, ಮುಂದಿನ ವರ್ಷ.
ನಾವು ಈಗ ಸರ್ಕಾರ ಕೋರ್ಟ್ಗೆ ಅಪ್ರೂವೇಟ್ ಕೊಟ್ಬಿಟ್ಟಿದ್ದೀವಿ, ಚುನಾವಣೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ. ಕೋರ್ಟಲ್ಲಿ ಚುನಾವಣಾ ಆಯೋಗಕ್ಕೆ ಒಂದು ಡೈರೆಕ್ಷನ್ ಹೋಗಬೇಕಾಗಿದೆ, ಕೋರ್ಟ್ ಕೇಸ್ ಇದ್ದಿದ್ದರಿಂದ. ಕೇಸ್ ಇಲ್ಲದೆ ಇದ್ದರೆ ಚುನಾವಣಾ ಆಯೋಗನೇ ತೀರ್ಮಾನ ತೊಗೊಂಡೋಗ್ತಿತ್ತು. ಹಲವಾರು ಪಬ್ಲಿಕ್ ಲಿಟಿಗೇಷನು, ಸರ್ಕಾರದ ಅಬ್ಸರ್ವೇಷನ್ ಇವೆಲ್ಲ ಇತ್ತು. ಈಗ ನಾವು ರೆಡಿ ಇದ್ದೀವಿ ಅಂತ ನಾವು ಲೆಟ್ರು ಬರೆದ ಮೇಲೆ ಈಗ ಉಳಿದಿರ್ತಕ್ಕಂಥದ್ದು ಪಬ್ಲಿಕ್ ಲಿಟಿಗೇಷನ್ ಏನಿದೆ ಅದ್ರ ಮೇಲೆ ಇಯರ್ ಮಾಡಿ ಇವಾಗ ಎಲೆಕ್ಷನ್ ಕಮಿಷನ್ಗೆ ಒಂದು ಡೈರೆಕ್ಷನ್ ಇಶ್ಯೂ ಆಗಬೇಕು ಹೈಕೋರ್ಟಿಂದ. ಅದು ಬಹುಶಃ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಏಪ್ರಿಲ್ ಮೇನಲ್ಲಿ ನಾವು ಎಲೆಕ್ಷನ್ ಮಾಡ್ತೀವಿ. ಅಷ್ಟರೊಳಗಡೆ ಅವರು ಮುಂದಿನ ತಿಂಗಳೊಳಗಡೆ ಏನಾದ್ರು ಡೈರೆಕ್ಷನ್ ಆಯೋಗಕ್ಕೆ ಬಂದರೆ, ಆಯೋಗ ನಾವು ಚುನಾವಣೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂದರೆ, ಸೊ ಎಕ್ಸಾಮ್ ಎಲ್ಲ ಮುಗಿದ ಮೇಲೆ ಮಾರ್ಚ್ ಏಪ್ರಿಲಲ್ಲಿ ಮಕ್ಕಳುಗಳ ಎಕ್ಸಾಮ್ ಮುಗಿದ ಮೇಲೆ ಮೇನಲ್ಲಿ ಚುನಾವಣೆ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳು ಆಲ್ರೆಡಿ ಹೇಳಾಗಿದೆ.
ಸರ್, ಪರಮೇಶ್ವರ್ ಅವರು ಮುಂದಿನ ಸಿಎಂ ಅನ್ನೋ ಕೂಗು ಕೇಳಿ ಬರ್ತಾ ಇದೆ.
ತಾಲೂಕು ಪಂಚಾಯತ್
ಪರಮೇಶ್ವರ್ ಅವರು ಮುಂದಿನ ಸಿಎಂ.
ಅವೆಲ್ಲ ಏನು BJP ಕೆಟ್ಟೈತೇನ್ರಿ ನಮ್ಮದು? ಯಾರು ಕೂಗು, DCM, CM, Paramesh, ನಾನು ಯಾರ್ದು ಇಲ್ಲ, ಎಲ್ಲ ಹೈಕಮಾಂಡ್ ಡಿಸಿಷನ್. ನಮ್ಮ ಪಕ್ಷದ ನಮ್ಮ ರಾಜ್ಯದವರೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾಗಿದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ವೇಣುಗೋಪಾಲ್ ಇದ್ದಾರೆ, ಸುರ್ಜೇವಾಲ್ ಇದ್ದಾರೆ. ಅದು ಅಧ್ಯಕ್ಷರು ಬದಲಾವಣೆನೋ ಮುಖ್ಯಮಂತ್ರಿ ಬದಲಾವಣೆನೋ ಎಲ್ಲ ಅವರೇ ತೀರ್ಮಾನ ಮಾಡ್ತಾರೆ. ನಮಗೇನು ಕೆಲಸ ಕೊಟ್ಟಿಲ್ಲ. ಮೊನ್ನೆ ಮುಖ್ಯಮಂತ್ರಿಯವರು ಸಹ ನಮ್ಮ ITF ಮೇಳದಲ್ಲಿ ಬಂದಾಗ ನೇರವಾಗಿ ಹೇಳಿದ್ದಾರೆ, ಹೈಕಮಾಂಡ್ ತೀರ್ಮಾನ ಅಂತ ಪ್ರಶ್ನೆನೇ ಇಲ್ಲ.
ಓಕೆ,
ಹೈಕಮಾಂಡ್
ಸರ್, ಮೈಸೂರು
ಸಾಕು ಬಿಡೋಣ.
ಮೈಸೂರದ ಮುಂದಿನ ಅವಧಿಗೆ ಏನು ನೀವೇ ಇದು ಮಾಡ್ತೀರಾ, ಪ್ರೈವೇಟ್ ವಹಿಸ್ತೀರಾ?
ಯಾವ ಪ್ರೈವೇಟು ಇಲ್ಲ, ಪ್ರೈವೇಟು ಇಲ್ಲ. ಯಾರು ಹೇಳಿದ್ರು?
ಕ್ಲಾರಿಫೈ ಮಾಡೋಲ್ಲ, MLA ಅವರು ಮಾಡಿದ್ರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.